ಎಲ್ಲರಿಗೂ ನಮಸ್ಕಾರ. ಭಾಳ ದಿನ ಆದಮೇಲೆ ಮತ್ತೆ ನಿಮಗೆ ನಾನು ಕತೆ ಹೇಳಕ್ಕೆ ಬಂದಿದ್ದೀನಿ. ಇನ್ನೂ ಇದೆ ಹಂಪಿ ತೋರಿಸೋದು ತುಂಬ ಇದೆ. ಇನ್ನೂ ನಿಮ್ಗೆ ಇನ್ನೂ ತುಂಬ ಊರುಗಳನ್ನು ತೋರಿಸೋದಿದೆ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಬಿಜಾಪುರ, ಬೀದರ್ ಮತ್ತು ಗುಲ್ಬರ್ಗವನ್ನು ತೋರಿಸೋದಿದೆ. ಯಾಕೆಂತಂದರೆ ಅದು counter part of Vijayanagara kingdom ಅಲ್ವಾ? ಅದಕ್ಕೋಸ್ಕರನೇ ಇವತ್ತೆಲ್ಲ ತಂದಿದ್ದೀನಿ. ಎಲ್ಲ ಆದಿಲ್ ಶಾಹಿಗಳ ಪುಸ್ತಕಗಳನ್ನು ಒಂದೊಂದಾಗಿ ತರಕ್ಕೆ ಶುರು ಮಾಡಿದ್ದೀನಿ ಮುಂದಕ್ಕೆ. ಅದನ್ನು ಹೇಳಬೇಕಲ್ಲ, ಸೊ ಹಾಗಾಗಿ ಈಗ ಹಂಪಿಲಿ ಬಿಟ್ಟಿರೋ ಅಂಥದ್ದು ಇನ್ನೊಂದು ಸ್ವಲ್ಪ ಕೆಲವಿದೆ. ಅದರಲ್ಲಿ ಹಂಪಿಯ ಗೋಪುರಗಳು, ಎಲ್ಲ ದೇವಸ್ಥಾನಗಳ ಗೋಪುರಗಳು ಮತ್ತು ಅವುಗಳ ರಚನೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನು ನಿಮ್ಗೆ ಹೇಳ್ಬಿಡೋಣ ಅಂತ. ಈ ಪುಸ್ತಕ ಬಂದು ಹಂಪಿ ಪರಂಪರೆ ಅಂತ ಇದೆ ನೋಡಿ ಈ ಪುಸ್ತಕ. ಈ ಪುಸ್ತಕ ನೀವು ತಗೋಬೇಕು. ಹಂಪಿ ಯೂನಿವರ್ಸಿಟಿಲಿ ಸಿಗುತ್ತೆ. ಕೆಂಪೇಗೌಡ ರಸ್ತೆ, SBM main branch ಎದುರುಗಡೆ ಕೆಂಪೇಗೌಡ ರಸ್ತೆಯಲ್ಲಿ ಈ ಪುಸ್ತಕ ಸಿಗುತ್ತೆ. ಇಲ್ಲದೆ ಇದ್ರೆ ಹಂಪಿಗೆ ಹೋದ್ರೆ ಹಂಪಿ ಪ್ರಸಾರಾಂಗದಲ್ಲೂ ಸಿಗುತ್ತೆ. ಕರ್ನಾಟಕ ಯೂನಿವರ್ಸಿಟಿ ಹಂಪಿಲಿ ಸಿಗುತ್ತೆ, ಇದು ಕಮಲಾಪುರದಲ್ಲಿ ಸಿಗುತ್ತೆ. ಸೊ ಈ ಪುಸ್ತಕ ನೀವು ತಗೊಂಡ್ರೆ ಭಾಳ ಒಳ್ಳೆ ಪುಸ್ತಕ, ಒಳ್ಳೊಳ್ಳೆ ಕಂಟೆಂಟ್ ಇದರಲ್ಲಿದೆ, ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿದೆ ಇದರಲ್ಲಿ. ಇದರಲ್ಲಿ ಹಂಪಿಯ ಗೋಪುರಗಳು, ಈ ಹಂಪಿಯ ಗೋಪುರಗಳನ್ನು ನಿಮಗೆ ಹೇಳ್ತಾ ಬರ್ತೀನಿ ಈಗ. ಹಂಪಿಯನ್ನು ಪಂಪಾ ಕ್ಷೇತ್ರ, ಭಾಸ್ಕರ ಕ್ಷೇತ್ರ, ಪಂಪಾತೀರ್ಥ, ವಿರೂಪಾಕ್ಷ ಕ್ಷೇತ್ರ, ಕಿಷ್ಕಿಂಧ ಕ್ಷೇತ್ರ ಹೀಗೆಲ್ಲ ಕರೀತಾರೆ, ಆಯ್ತಾ? ಈ ಈ ಈ ಕ್ಷೇತ್ರ 14ನೇ ಶತಮಾನದಲ್ಲಿ ಜನಿಸಿದಂಥ ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಖ್ಯಾತಿಯನ್ನು ಹೊಂದಿತು, ಜಗತ್ ಪ್ರಸಿದ್ಧಿಯನ್ನು ಹೊಂದಿತು ಅನ್ನೋದು ಜನಜನಿತ, ಆಯ್ತಾ? ಸೊ ಇದರಲ್ಲಿ ಈ ಸಾಮ್ರಾಜ್ಯದ ಹಿಂದೆ ಒಂದೊಂದು ಹಿಂದೆ ಇದೊಂದು ಶೈವ ಕ್ಷೇತ್ರವಾಗಿದ್ದು, ನಂತರ ಎಲ್ಲಾ ಧರ್ಮಗಳ ಸೌಹಾರ್ದತೆಗೆ ಸಾಕ್ಷಿಯಾಗಿ ಹಂಪಿಯಲ್ಲಿ ಹಾಗೂ ಸಾಮ್ರಾಜ್ಯದ ಹಲವಾರು ಕಡೆ ದೇವಾಲಯಗಳನ್ನು ನಿರ್ಮಿಸಲಾಯಿತು. ದೇವಾಲಯಗಳನ್ನು ನಿರ್ಮಿಸಿದ್ದು ಅದೇ ಕಾರಣಕ್ಕೆ. ಇದನ್ನು ನಾನು ಹಿಂದೆನೂ ಒಂದ್ಸಲಿ ಹೇಳಿದ್ದೀನಿ. ಯಾವುದೇ ಊರಿಗೆ ಹೋಗಿ ನೀವು ಮೂರು ದೇವಸ್ಥಾನ ಇರುತ್ತೆ ನಿಮಗೆ. ಒಂದು ಜೈನ ಬಸದಿ, ಒಂದು ಶೈವ ದೇವಾಲಯ, ಒಂದು ವೈಷ್ಣವ ದೇವಾಲಯ. ಅಂದರೆ ಚೆನ್ನಕೇಶವ, ಸೋಮಿಕೇಶವ ಅದೆಲ್ಲ ಒಂದು, ಇವನು ಈಶ್ವರ, ಸೋಮೇಶ್ವರ, ನಂಜುಂಡೇಶ್ವರ ಈ ಥರದ ಒಂದು ಜೈನ ವಸತಿ. ಯಾಕೆಂದ್ರೆ ಅವತ್ತಿನ ಅರಸರು ಎಲ್ಲರನ್ನೂ ಸಮಾನವಾಗಿ ಸಮಾಧಾನವಾಗಿ ಇಟ್ಕೊಳ್ಳೋಕ್ಕೋಸ್ಕರವಾಗಿ ಆಯಾ ಮತವನ್ನು ಫಾಲೋ ಮಾಡೋರಿಗೆ ಆ ಒಂದು ದೇವಸ್ಥಾನ ಕಟ್ಕೊಟ್ಬಿಡೋರು. ಶೈವ ಮತ ಫಾಲೋ ಮಾಡೋರಿಗೆ ಒಂದು, ವೈಷ್ಣವ ಪಂಥದವ್ರಿಗೆ ಒಂದು, ಜೈನರಿಗೊಂದು. ನೀವು ನೀವು ಕಚ್ಚಾಡಬೇಡಿ, ನಿಮ್ಮ ನಿಮ್ಮ ದೇವಸ್ಥಾನಕ್ಕೆ ನೀವು ಹೋಗಿ ಅಂತ. ಅದೇ ರೀತಿಯಾಗಿ ಹಂಪಿ ಮೊದಲು ಶೈವ ಕ್ಷೇತ್ರ ಇಲ್ಲ ಬರೆದಿದ್ದಾರೆ. ಮುಂಚೆ ಅದು ಶೈವ ಕ್ಷೇತ್ರವೇ ಹಂಪಿ. ಆಮೇಲೆ ತದನಂತರ 14ನೇ ಶತಮಾನದ ನಂತರ ಬಂದಂಥ ವಿಜಯನಗರದ ಅರಸರು ಎಲ್ಲರೂ ಬಂದ್ರಲ್ಲ ಆಗ, ಈಗಿನ ಬೆಂಗಳೂರು ಥರ. ನಾನು ಯಾವಾಗಲೂ ಅದನ್ನು ಹೇಳ್ತೀನಿ, ಈಗಿನ ಬೆಂಗಳೂರು ಹೇಗೆಪ್ಪ ಅಂದರೆ that is Hampi of those times. Hampi ಎಷ್ಟು ವೈಭವದಿಂದ ಮೆರಿತೋ, ಹಂಪಿ ಎಷ್ಟು ಜನಜನಿತವಾಗಿತ್ತೋ, ಹಂಪಿಯಲ್ಲಿ ಎಷ್ಟು ದುಡ್ಡಿತ್ತೋ ಅಷ್ಟೇ ದುಡ್ಡು ಇವತ್ತು ಬೆಂಗಳೂರಲ್ಲಿದೆ. ಅರ್ಥ ಆಯ್ತಾ? ಯಾಕೆ ಈ ಮಾತು ಹೇಳ್ತೀನಿ? ಹಂಪಿಯನ್ನು ನೋಡಿಕೊಂಡೇ ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದು. ಅದೇನೇ ಪೇಟೆ ಪೇಟೆ ಸಂಸ್ಕೃತಿ. ಹಂಪಿಯಲ್ಲಿ ನಾ ಇಷ್ಟು ದಿನ ತೋರಿಸಿದ್ನಲ್ಲ ಬಜಾರ್ಗಳು, ಅದನ್ನ ನೋಡ್ಕೊಂಬಂದು ಕೆಂಪೇಗೌಡರು ಇಲ್ಲಿ ಪೇಟೆ ಕಟ್ಟಿದ್ರು. ಹಂಪಿಲಿ 7 ಬಜಾರು, ಅದೆಲ್ಲ ದೇವ್ರ ಹೆಸರಿನಲ್ಲಿ ಬಜಾರ್ ಕಟ್ಟಿದ್ರು ಹಂಪಿ ಅರಸರು. ಇವರು ಇಲ್ಲಿ ಕಮಾಡಿಟೀಸ್ ಹೆಸರಲ್ಲಿ ಕಟ್ಟಿದ್ರು. ಅಕ್ಕಿಪೇಟೆ, ಬಳೆಪೇಟೆ, ನಗರದ ಪೇಟೆ, ಕಬ್ಬನ್ ಪೇಟೆ, ಅರಳೆಪೇಟೆ, ಕುಂಬಾರ್ಪೇಟೆ. ಸೊ ಈ ಥರ ಆಯಾ ಪದಾರ್ಥಗಳ ಹೆಸರು ಮೇಲೆ ಪೇಟೆ. ಅಲ್ಲಿ ಒಂದೊಂದು ಪೇಟೆ ತುಂಬ ಬೃಹತ್ತಾಗಿದೆ. ಇಲ್ಲಿ ಒಂದೊಂದು ಪೇಟೆ ಎರಡೆರಡೇ ಬೀದಿ ಇರ್ತಾ ಇದ್ದಿದ್ದು. ಬಳೆಪೇಟೆ ಎರಡು ಬೀದಿ, ಅಕ್ಕಿಪೇಟೆ ಎರಡು ಬೀದಿ, ಆ ರೀತಿಯಾಗಿ. ಯಾಕೆಂದ್ರೆ ಅಷ್ಟು ಚಿಕ್ಕ ಪೇಟೆ ಕೋಟೆ ಒಳಗಡೆ, ಅವತ್ತಿನ ಬೆಂಗಳೂರು ತುಂಬಾ ಚಿಕ್ಕದಲ್ಲ. ಸೊ 66 ಬಗೆಯ ಕುಲಕಸುಬುಗಳಿತ್ತು ಅನ್ನೋ ಒಂದು 120, 130 ಬೀದಿ ಇತ್ತು ಆಗ ಬೆಂಗಳೂರೊಳಗಡೆ. ಹಂಪಿನ ನೋಡ್ಕೊಂಬಂದೇ ಬೆಂಗಳೂರು ಕಟ್ಟಿ ಕೆಂಪೇಗೌಡರು, ಸೇಮ್ ಟು ಸೇಮ್. ಅಲ್ಲಿ ದೊಡ್ಡದಾಗಿ ಕಡಲೆಕಾಳು ಗಣೇಶ ಮತ್ತೆ ಉಗ್ರ ನರಸಿಂಹ, ಸಾಸಿವೆಕಾಳು, ದೊಡ್ಡ ದೊಡ್ಡ ಗಣೇಶಗಳಿಲ್ವೇ, ಹಂಗೆ ಅಲ್ಲಿ ಬಸವನಗುಡಿಲಿ ಗಣೇಶ, ಬಸವ, ಅಲ್ಲಿ ಎದುರು ಬಸವಣ್ಣ ಇದ್ದಾನೆ ಹಂಪಿನಲ್ಲಿ, ಅದೇ ರೀತಿಯಾದಂಥ ಬಸವಣ್ಣ ಇಲ್ಲಿ. ಸೊ ಎಲ್ಲಾನು ಅದೇ ರೀತಿಯಾಗಿ ತಂದು ಹಂಪಿ ನೋಡ್ಕೊಂಬಂದಂತ. ಯಾಕೆಂದ್ರೆ ಅಚ್ಯುತರಾಯರ ಕಾಲದಲ್ಲೇನೆ, ಅಚ್ಯುತರಾಯರು ಇದ್ದಾಗಲೇ ಕೆಂಪೇಗೌಡರು ಅಚ್ಯುತರಾಯರ ಹತ್ರ ಹೋಗಿ ಕೇಳ್ತಾರೆ, ನಾನು ಇದೇ ತರ ಒಂದು ಊರು ಕಟ್ಟಬೇಕು ಅಂತ ಇದ್ದೀನಿ, ನಿಮ್ ಸಹಕಾರ ಬೇಕು ಅಂತ. ಅಚ್ಯುತರಾಯರು ಬಹಳ ಬೆಚ್ಚಗೆ ವ್ಯಕ್ತಪಡಿಸ್ತಾರಾಗ. ಯಾಕೆಂತಂದ್ರೆ ನೋಡಿ, ಹಂಪಿ ಒಂದು ಬೆಂಗಳೂರು ಏನಿದೆ ಅದು ಹಂಪಿ 200 ಬೆಂಗಳೂರನ್ನ ಸೇರ್ಸಿದ್ರೆ ಒಂದು ಹಂಪಿ. ಅವತ್ತಿನ ಕಾಲದ 200 ಬೆಂಗಳೂರುಗಳನ್ನ ಸೇರಿಸಿದ್ರೆ ಒಂದು ಹಂಪಿ ಅಂದ್ರೆ imagine the mightierness of Hampi ಅಲ್ವಾ? ಸಾಮ್ರಾಜ್ಯ ಅಂದ್ರೆ ಅದು, ಸಾಮ್ರಾಜ್ಯಾಧಿಪತಿ ಅಂದ್ರೆ ಅವರು, ದೊರೆಗಳು ಅಂದ್ರೆ ಅವರು, ಪ್ರಭುಗಳು ಅಂದ್ರೆ ಅವರು, ಹಂಪಿಯವರು. ಬೆಂಗಳೂರು ಆ ಕಾಲಕ್ಕೇನು 1 divided by 200 ಅಷ್ಟೇ ಬೆಂಗಳೂರು ಅಂತ 200 ಇತ್ತು ಹೊರತು. ಬೆಂಗಳೂರು ಕಟ್ತೀನಿ ಅಂತ ಕೆಂಪೇಗೌಡರು ಹೋದಾಗ ಅಚ್ಯುತರಾಯರು ಭಲೆ ಭಲೆ ಒಳ್ಳೇದಾಯ್ತು ಮಾಡಪ್ಪ ನೀನು, ಒಳ್ಳೇದಾಗ್ಲಿ ಅಂತ ಕೆಂಪೇಗೌಡರನ್ನ ಹರಸಿ ದುಡ್ಡು ಕೊಟ್ಟು ಬೆಂಗಳೂರಿನ ಅಂದ್ರೆ ಪ್ರಪೋಸ್ಡ್ ಬ್ಯಾಂಗ್ಳೂರ್ ಅಂತೀವಲ್ಲ, ಅದರ ಸುತ್ತಮುತ್ತ ಇದ್ದಂಥ ಲಾಭ ತರತಕ್ಕಂಥ ಹೋಬಳಿಗಳನ್ನ, ಆ ಹೋಬಳಿಯಿಂದ ಬರತಕ್ಕಂಥ ಇನ್ಕಮ್ಗಳನ್ನ ಕೆಂಪೇಗೌಡರಿಗೆ ಉಡುಗೊರೆಯಾಗಿ ಕೊಡ್ತಾರೆ. ವರ್ತೂರು, ಜಿಗಣಿ, ಆನೆಕಲ್ಲು, ಕೆಂಗೇರಿ ಇವನ್ನೆಲ್ಲ ಕೊಡ್ತಾರೆ. ಕೆಂಗೇರಿ ಎಪಿಸೋಡಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ ಇದನ್ನ. ಕೆಂಗೇರಿ ಅತ್ಯಂತ ಸಮೃದ್ಧವಾಗಿದ್ದಂಥ ಪ್ರದೇಶ ಆ ಕಾಲಕ್ಕೆ. ಬೆಂಗಳೂರು ಹುಟ್ಟೋದಕ್ಕೂ ಮುಂಚೆನೆ ಕೆಂಗೇರಿ ಅತ್ಯಂತ ಸಮೃದ್ಧವಾಗಿದ್ದಂಥ ಪ್ರದೇಶ. ಅದನ್ನೆಲ್ಲ ಕೊಡ್ತಾರೆ ಕೆಂಪೇಗೌಡರಿಗೆ, ಈ ಇಲ್ಲಿನ ಉತ್ಪತ್ತಿಯನ್ನು ತಗೊಂಡು ಬೆಂಗಳೂರು ಕಟ್ಟಿ ಅಂತ. ಹಂಗಾಗಿ ಬೆಂಗಳೂರು ಕಟ್ತಾರೆ. ಅವತ್ತಿಂದ ಬೆಂಗಳೂರು 1538ರಿಂದ ಜನವರಿ 14ನೇ ತಾರೀಕು ಕೆಂಪೇಗೌಡರು ಕಟ್ಟಿದಾಗ್ಲಿಂದ ಅವರು ಕಟ್ಟಿದ್ದೇ ಬಿಸ್ನೆಸ್ ಮಾಡೋದಕ್ಕೆ. ಹಂಪಿನ ಹೇಗೆ ಬಿಸ್ನೆಸ್ ಸೆಂಟರ್ ಮಾಡಿದ್ರೋ ಇವರೆಲ್ಲ ರಾಜರು ಸೇರ್ಕೊಂಡು, ಹಾಗೆ ಬೆಂಗಳೂರನ್ನು ಸಹ ಬಿಸ್ನೆಸ್ ಸೆಂಟರ್ ಆಗಲಿ ಅಂತಾನೆ ಕೆಂಪೇಗೌಡರ ಆಶಯ ಇತ್ತು. ಅವರ ಆಶಯದಂತೆಯೇ ಬೆಂಗಳೂರು ಬಂತು. ಇವತ್ತಿಗೂ ಹಾಗೆ ಇದೆ. ಬೆಂಗಳೂರಲ್ಲಿ ನಿಮ್ಮ ಹತ್ರ ಟ್ಯಾಲೆಂಟ್ ಇದ್ರೆ ನಿಮಗೆ ದುಡ್ಡು, ಇಲ್ಲದೇ ಇದ್ರೆ ಇಲ್ಲ. ಸೋಂಬೇರಿತನ ಮಾಡ್ಕೊಂಡು ಅವ್ರಿವ್ರಿಗೆ ಬಕೆಟ್ ಇಟ್ಕೊಂಡು ಓಡಾಡ್ಕೊಂಡಿರ್ತೀನಿ ಅಂದ್ರೆ ಬೆಂಗಳೂರು ನಿಮ್ಮನ್ನು ಸೇರ್ಸಲ್ಲ, ಓಡಿಸ್ಬಿಡುತ್ತೆ. ನಿಮ್ಮ ಟ್ಯಾಲೆಂಟ್ ಮೇಲೆ ಬೆಂಗಳೂರು. ಅವತ್ತು ಅಷ್ಟೇ, ನಿಮ್ಮ ಟ್ಯಾಲೆಂಟ್ ಮೇಲೆ ಹಂಪಿ ಅಲ್ವಾ? ಸೊ ಈ ಒಂದು ದೇವಾಲಯಗಳು ಬಂದು ನೋಡಿ, ನನ್ನ ಮಾತೆಲ್ಲ ಹೊರಟೋಯ್ತು. ಗೋಪುರಗಳು ಯಾಕೆ ಬಂತು? ಮೊದಲು ಬರೀ ಶೈವ ಕ್ಷೇತ್ರ, ಬರೀ ಪಂಪಾ ವಿರೂಪಾಕ್ಷ ಮಾತ್ರವೇ ಅಲ್ಲಿದ್ದಿದ್ದು. ಈಗ ನಿಮ್ಗೆ ಆಲ್ರೆಡಿ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಪಂಪಾ ವಿರೂಪಾಕ್ಷ ಮಾತ್ರ ಅಲ್ಲಿದ್ದಿದ್ದು. ಸೊ ಜನ ಬಂದಂತೆ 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 ಅವರ ಅವರ ಬೇಡಿಕೆಗೆ ಅನುಗುಣವಾಗಿ ದೇವಸ್ಥಾನಗಳು ಸಹ ಬಂದರು. ವೈಷ್ಣವರು ಬಂದರು, ಜೈನರು ಬಂದರು, ಮುಸ್ಲಿಮರು ಬಂದರು. ಅವ್ರಿಗೆಲ್ಲ ತಕ್ಕಂತೆ ಶೈವ ದೇವಾಲಯ, ವೈಷ್ಣವ ದೇವಾಲಯ, ಮಸೀದಿಗಳು ಎಲ್ಲ ಬಂತು ಅಲ್ವಾ? ಹಂಪಿಲ್ ಮಸೀದಿನೂ ನಾನು ತೋರಿಸಿದ್ದೀನಿ ಈಗ 6 ವರ್ಷದ ಕೆಳಗೆ, ಇನ್ನೂ ಒಂದ್ಸಲಿ ತೋರಿಸ್ತೀನಿ. ಸೊ ಇವೆಲ್ಲ ಬಂತು. ಆ ದೇವಸ್ಥಾನ ಬಂದಾಗ ಗೋಪುರಗಳು ಬಂತು. ಸೊ ಯಾವ್ಯಾವ ಗೋಪುರ ಹೇಗೆ ಹೇಗೆ ಅಂತ ಇಲ್ಲಿ ಹೇಳ್ತಾರೆ. ಪ್ರಾರಂಭ ಕಾಲದಲ್ಲಿ ದೇವಾಲಯವನ್ನು ಬಳಸಿದ ಪ್ರಾಕಾರವಾಗಲಿ ದ್ವಾರಶಾಲೆಯಾಗಲಿ ಇರಲಿಲ್ಲ. ಆ ಎಂಟ್ರೆನ್ಸ್ ಅನ್ನು ನೋಡಿ ಎಷ್ಟು ಒಳ್ಳೆ ಹೆಸರಿಂದ ಕರೀತಾರೆ, ದ್ವಾರಶಾಲೆ. ದ್ವಾರಶಾಲೆ ಅಂದ್ರೆ ಯಾವುದು? ಆ ಗೋಪುರದ ಕೆಳಗಡೆ ನಾವು ಎಂಟ್ರ್ ಆಗ್ತೀವಲ್ಲ, ಅದೇ ದ್ವಾರಶಾಲೆ. ಅದೊಂದು ಶಾಲೆ. ಯಾಕದು ದ್ವಾರಶಾಲೆ? ಅಲ್ಲಿ ನಿಮ್ಗೆ ಎಂಟ್ರ್ ಆಗ್ಬೇಕಾದ್ರೆ 108 ರಿಸ್ಟ್ರಿಕ್ಷನ್ಸ್ ಇರೋದು. ಇವತ್ತು ನೀವು ಸುಮ್ಮನೆ ಕೈ ಕಾಲು ತೊಳ್ಕೊಂಡು ಕೈ ಮುಕ್ಕೊಂಡು ಒಳಗೊಟ್ಟೋಗ್ತಿರಲ್ಲ, ಹಂಗಿರ್ಲಿಲ್ಲ ಆಗ. ಅಲ್ಲೂ ಸೆಕ್ಯೂರಿಟಿ ಇರ್ತಾ ಇತ್ತು. ಯಾರು ನೀನು, ಎಲ್ಲಿಂದ ಬಂದಿದ್ಯಾ, ಏನ್ ಕತೆ ಎತ್ತ, ಅದೆಲ್ಲ ಅದು ಏನು ಅಡ್ಮಿಷನ್ ರಿಸ್ಟ್ರಿಕ್ಟೆಡ್, ಅಡ್ಮಿಷನ್ ರಿಸ್ಟ್ರಿಕ್ಟೆಡ್ ಅಪ್ಪ. ಎಲ್ಲ ದೇವಸ್ಥಾನಗಳಿಗೆ ನೀನು ಹೆಂಗಂದ್ರೆ ನಂಗೆ ಹೋಗಂಗಿರಲಿಲ್ಲ ಅವತ್ತು. ಹಾಗಾಗಿ ಅದು ದ್ವಾರಶಾಲೆ. It's like an office reception. ನೀನು ದೇವಸ್ಥಾನಕ್ಕೆ ಹೋಗಕ್ಕೆ ಮುಂಚೆ ಅದು ರಿಸೆಪ್ಷನ್ ಎಂಟ್ರಿನಲ್ಲಿ, ಅದಕ್ಕೆ ಅದು ದ್ವಾರಶಾಲೆ. 6-7ನೇ ಶತಮಾನದ ನಂತರ ದೇವಾಲಯವನ್ನು ಬಳಸಿದ ಪ್ರಾಕಾರ, ಗೋಡೆ, ದ್ವಾರಗೋಪುರಗಳ ರಚನೆ ಕಂಡು ಬರುತ್ತದೆ. 7ನೇ ಶತಮಾನದ ನಂತರವೇ ಇವೆಲ್ಲ ಕಟ್ಟಿದ್ದಾರೆ, ಕಟ್ಟೋದಕ್ಕೆ ಶುರು ಮಾಡಿದ್ದಾರೆ. ನಾನು 7ನೇ ಶತಮಾನದಲ್ಲಿ ನಾನು ಹೇಳಿದೆ, 697ನೇ ಇಸ್ವಿನಲ್ಲಿ ವಿನಯಾದಿತ್ಯ ಚಕ್ರವರ್ತಿ, ಬಾದಾಮಿಯ ಚಾಲುಕ್ಯ ಚಕ್ರವರ್ತಿ ವಿನಯಾದಿತ್ಯನ ಶಾಸನದಲ್ಲಿ ಪಂಪಾ ಕ್ಷೇತ್ರ ಅಂತ ಹೆಸರು ಉಲ್ಲೇಖ ಆಗಿದೆ ಅಂತ. ಅಂದ್ರೆ ಅವನದನ್ನ ಶಾಸನ ಬರ್ಸೋ ಕಾಲಕ್ಕೆ ಪಂಪಾ ಕ್ಷೇತ್ರ ಇತ್ತು ಆಲ್ರೆಡಿ. ಅದು ಯಾರು ಕಟ್ಟಿದ್ರು ಅಂತಾನೆ ಗೊತ್ತಿಲ್ಲ. ಅದನ್ನೇ ಹೇಳೋದು, ಯಾರು ಕಟ್ಟಿದ್ರು ಅಂತ ಗೊತ್ತಿಲ್ಲ. ಕಾಶಿ ವಿಶ್ವನಾಥನ ಹಾಗೆ ಪಂಪಾ ವಿರೂಪಾಕ್ಷ, ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ಅವನು ಈಶ್ವರ. ಅಂದ್ರೆ 6-7ನೇ ಶತಮಾನದಲ್ಲಿ ಗೋಪುರ ಕಟ್ಟಕ್ಕೆ ಶುರು ಮಾಡಿದ್ರು. ಗೋಪುರ ಕಟ್ಟೆನೆ 1,750 ವರ್ಷ ಆಗೈತ್ರಿ. ಪ್ರಾಕಾರ ಗೋಪುರ ಎಲ್ಲ ಅದು 1,750 ವರ್ಷ ಹಳೇದು. ಏನ್ ಸಾಮಾನ್ಯ ಆಯ್ತಾ 1,750 ವರ್ಷ ಅಂದ್ರೆ? ಅಲ್ವೇನ್ರಿ? ಓಕೆ. ಇದರ ಆರಂಭಿಕ ಹಂತದಲ್ಲಿ ಒಂದೇ ದ್ವಾರ ಗೋಪುರ ಹೊಂದಿದ್ದು, ನಂತರ 2 ಅಥವಾ ಅದಕ್ಕಿಂತ ಹೆಚ್ಚು ದ್ವಾರಗಳನ್ನು ಹೊಂದಿ 4 ದಿಕ್ಕಿಗೂ ಹರಡಿದವು. ಆಯ್ತಾ? ವೈಕಾಸ, ನಾಗಮ, ಮಾಯಮತ ಇತ್ಯಾದಿ ಶಿಲ್ಪಗ್ರಂಥಗಳು ಗೋಪುರಗಳ ಬಗೆಗೆ ತಿಳಿಸುತ್ತವೆಯಾದರೂ ಅವು ಹೆಚ್ಚು ಮಾಹಿತಿಯನ್ನು ಕೊಡುವುದಿಲ್ಲ. ಆದರೆ ನಂತರ ಬಂದ ಆಗಮಿಕ ಗ್ರಂಥಗಳು ಹೆಚ್ಚು ವೈವಿಧ್ಯವಾಗಿ ಬಳಸಿದ್ದನ್ನು ಕಾಣಬಹುದು. ಆಗಮಿಕ ಗ್ರಂಥಗಳನ್ನು ನಾವು ನೋಡಿದ್ರೆ ಗೋಪುರಗಳ ಬಗ್ಗೆ ಹೆಚ್ಚಿನ ಜ್ಞಾನ ದೊರೆಯುತ್ತೆ ಅಂತ ಇದರ ಅರ್ಥ.
ಈ ಗ್ರಂಥಗಳು ತಳಗಳ ಬಗೆಗೆ ಹೇಳುತ್ತವೆ. ವಿಮಾನಗಳು ಮತ್ತು 4 ಅಂತಸ್ತುಗಳನ್ನು ಅಥವಾ ತಲೆಗಳನ್ನು ಹೊಂದಿದ್ದರೆ ಗೋಪುರಗಳು 4 ಅಂತಸ್ತುಗಳನ್ನು ಅಥವಾ ತಲೆಗಳನ್ನು ಹೊಂದಿರುತ್ತಿತ್ತು. ಅವೆರಡು ಹೊಂದಾಣಿಕೆ ಆಗುತ್ತಿತ್ತು ಅಂತ ಈ ಗೋಪುರ ಶಾಸ್ತ್ರದ ಬಗ್ಗೆ ಒಂದು 4 ಲೈನ್ ಇವರು ಬರೆದಿದ್ದಾರೆ. ಇವರು ಯಾರು ಗೊತ್ತಾ? ಡಾಕ್ಟರ್ KM Suresh ಅಂತ ಹೇಳಿ, ನಿರ್ದೇಶಕರು, ವಸ್ತು ಸಂಗ್ರಹ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಇವರು ಬರೆದಿರ್ತಕ್ಕಂಥ ಇದು ಆರ್ಟಿಕಲ್ ಆಯ್ತಾ. ಈಗ ವಿಜಯನಗರ ಕಾಲದ ದೇವಸ್ಥಾನಗಳಿಗೆ ಮುಖ್ಯ ಕೊಡುಗೆ ಎಂದರೆ ಗೋಪುರ ಆಯ್ತಾ. ಯಾಕೆ ವಿಜಯನಗರದ ಅರಸರ ದೇವಾಲಯಗಳಿಗೆ ಮುಖ್ಯ ಕೊಡುಗೆ ಅಂದ್ರೆ ಗೋಪುರ ಅಂದ್ರೆ ಯಾಕೆ? ಯಾಕೆಂದ್ರೆ ಆಲ್ರೆಡಿ ದೇವಸ್ಥಾನ ಇತ್ತು ಅಷ್ಟೆ, ಹಂಗಾಗಿ ಬರೀ ಗೋಪುರ. ದೊಡ್ಡದಾದ ಮತ್ತು ಬಾಹುಳ್ಯದಿಂದ ಕೂಡಿದ ಗೋಪುರಗಳನ್ನು ರಾಯಗೋಪುರಗಳೆಂದು ಕರೆಯಲಾಗಿದೆ. ರಾಯಗೋಪುರಗಳು ಅಂದ್ರೆ ಅರಸರು ಕಟ್ಟಿಸಿದಂಥದ್ದು. ರಾಯ, ಬುಕ್ಕರಾಯ, ಹರಿಹರ ರಾಯ, ಒಂದನೇ ದೇವರಾಯ, ಎರಡನೇ ದೇವರಾಯ, ಪ್ರೌಢದೇವರಾಯ, ಕೃಷ್ಣದೇವರಾಯ, ಅಚ್ಯುತ ದೇವರಾಯ, ಸದಾಶಿವರಾಯ, ಹಿಂಗೆ. ಜೊತೆಯಲ್ಲಿಯೇ ಹಲವಾರು ಮಂಟಪಗಳು, ಕಂಬಗಳಿಂದ ಕೂಡಿದ ರಂಗಮಂಟಪಗಳು, ಕಲ್ಯಾಣ ಮಂಟಪಗಳು, ಉತ್ಸವ ಮಂಟಪಗಳು ಇತ್ಯಾದಿಗಳು ಈ ಕಾಲದ ಕೊಡುಗೆಗಳಾಗಿವೆ. ನಾವು ಒಳಗಡೆ ಹೋದಾಗ ಅಂಗಭೋಗ ರಂಗಭೋಗಕ್ಕೆ ಅಂತ ಬಿಟ್ಟಿರತಕ್ಕಂಥದ್ದು ನಿಮ್ಗೆ ನಾನು ಹೇಳಿದ್ದೀನಿ ಅನ್ಸುತ್ತೆ, ಅಂಗಭೋಗ ರಂಗಭೋಗ ಎಲ್ಲ ಏನು ಅಂತ. ದೇವರಿಗೆ ಮಾಡುವ ಅಲಂಕಾರ, ನಾವು ಹೂವಿನಿಂದ ಅಲಂಕಾರ ಮಾಡ್ತೀವಿ, ಕಿರೀಟ ಇಡ್ತೀವಿ, ಕಣ್ಣು ಚಿನ್ನದ ಕಣ್ಣು ಇಡ್ತೀವಿ, ಮೂಗುತಿ ಕಿವಿದು ಎಲ್ಲ ಇಡ್ತೀವಿ, ಆಭರಣಗಳನ್ನ ಹಾಕ್ತೀವಲ್ಲ, ಅದೆಲ್ಲ ಅಂಗಭೋಗ. ದೇವರ ಅಂಗಾಂಗ ಭೋಗ. ಹೂವಿನ ಹಾರಗಳನ್ನ ಹಾಕ್ತೀವಿ, ಅದು ದೇವರಿಗೆ ಅಂಗಭೋಗ. ದೇವರ ಅಂಗಾಂಗಗಳನ್ನ ನಾವು ಸೌಂದರ್ಯಗೊಳಿಸ್ತೀವಿ, ಸಿಂಗಾರ ಮಾಡ್ತೀವಿ. ರಂಗಭೋಗ, ರಂಗ ಅಂದ್ರೆ ದೇವಸ್ಥಾನ ಅಂದ್ರೆ ಗರ್ಭಗುಡಿಯಿಂದ ಮುಂದೆ ಬಂದ್ರೆ ಒಂದು 4 ಕಾಲಮ್ಮು ಮಧ್ಯದಲ್ಲಿ ಒಂದು ಅಂಕಣ ಇರುತ್ತೆ ನೋಡಿ, ಅದೇ ರಂಗ. ಅಲ್ಲಿ ನಾಟ್ಯ, ಸಂಗೀತ, ನಾಟಕ ಎಲ್ಲ ಸೇವೆ, ದೇವರಿಗೆ ಸೇವೆ ನಡೀತಿರುತ್ತೆ. ಅಲ್ಲೇ ದೇವದಾಸಿಯರು ನೃತ್ಯ ಮಾಡ್ತಾ ಇದ್ದಿದ್ದು. ಹಾಗಾಗಿ ಅವರು ದೇವದಾಸಿಯರು, ದೇವರಿಗೆ ಅರ್ಪಿಸ್ಕೊಂಡಂತ ಹೆಣ್ಣು ಮಕ್ಕಳು. ಅವರು ದಿನ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ದೇವರ ಪೂಜೆ ಸಮಯದಲ್ಲಿ ಅಲ್ಲಿ ನೃತ್ಯವನ್ನ, ಹಾಡುಗಾರಿಕೆಯನ್ನ, ನಾಟಕವನ್ನ, ಎಲ್ಲ ರೀತಿಯ ಕಲಾ ಪ್ರಕಾರಗಳನ್ನ ದೇವರಿಗೆ ದೇವರಿಗೆ ಒಪ್ಪಿಸ್ತಾ ಇದ್ರು. ದೇವರದು ನೋಡಿ ಆನಂದ ಪಡ್ಲಿ ಅನ್ನೋ ಅಂತ ಭಾವ. ಸೊ ದೇವ್ರಿಗೆ ಅದನ್ನು ಒಪ್ಪಿಸ್ತಾ ಇದ್ರು. ಹಾಗಾಗಿ ಅದು ರಂಗಭೋಗ. ಎಷ್ಟೋ ಶಾಸನಗಳಲ್ಲಿ ಇಂಥ ದೇವಸ್ಥಾನದ ಅಂಗಭೋಗ ರಂಗಭೋಗಕ್ಕಾಗಿ ಈ ಭೂಮಿಯನ್ನ ದಾನ ಮಾಡಲಾಗಿದೆ ಅಂತಿರುತ್ತೆ. ಅಂದ್ರೆ ಆ ಭೂಮಿಯ ಉತ್ಪತ್ತಿಯನ್ನ ಈ ಅಂಗಭೋಗ, ಹೂವು ಅದು ಇದು ತಗೊಳಕ್ಕೆ, ರಂಗಭೋಗ ಅಂದ್ರೆ ದೇವದಾಸರಿಗೆ ಕೊಡೋದಕ್ಕೆ ಸಂಬಳಕ್ಕೆ ಈ ಭೂಮಿಯ ಉತ್ಪತ್ತಿಯನ್ನು ಉಪಯೋಗಿಸ್ಕೊಳ್ಳಿ ಅಂತ ಕೊಟ್ಟಿರ್ತಾರೆ. ಹಂಗೆ. ಸೊ ಆಯ್ತಾ, ಈಗ ರಾಯಗೋಪುರಗಳೆಂದು ಕರೆಯಲಾಗಿದೆ. ರಂಗ ಮಂಟಪಗಳು, ಕಲ್ಯಾಣ ಮಂಟಪ, ಉತ್ಸವ ಮಂಟಪ ಇತ್ಯಾದಿಗಳು ಅವರ ಕೊಡುಗೆಗಳಾಗಿವೆ. ವಿಜಯನಗರದ ಅರಸರು ಹಲವಾರು ದೇವಸ್ಥಾನಗಳನ್ನು ಕಟ್ಟಿದ್ದಲ್ಲದೆ ಹಳೆಯ ದೇವಾಲಯಗಳನ್ನು ಪುನರ್ನಿರ್ಮಾಣ ಮಾಡಿ ವಿಶಾಲಗೊಳಿಸಿದರು. ಅಲ್ಲದೆ ಸಾಮಂತರು ರಾಯರನ್ನೇ ಅನುಸರಿಸಿ ದೇವಾಲಯಗಳನ್ನು ನಿರ್ಮಿಸಿದರು.
ಆಯ್ತಾ? ಇದರ ಅರ್ಥ ಏನಪ್ಪಾ ಅಂತಂದ್ರೆ ದೇವಾಲಯಗಳನ್ನ ಪುನರ್ನಿರ್ಮಾಣ ಮಾಡೋದು. ಇದನ್ನೇ ನಾನು ಹೇಳಿದ್ದು, ವಿಜಯನಗರದ ಅರಸರು ಬಂದಂತ ಕಾಲಕ್ಕೆ ಹೊಯ್ಸಳ ದೊರೆಗಳು, ಅದರ ಹಿಂದಿನ ರಾಷ್ಟ್ರಕೂಟರು, ಅದರ ಹಿಂದಿನ ಬಾದಾಮಿಯ ಚಾಲುಕ್ಯರು, ಕಲ್ಯಾಣದ ಚಾಲುಕ್ಯರು, ಇವರೆಲ್ಲ ಕರ್ನಾಟಕದಾದ್ಯಂತ ಅಸಾಧ್ಯವಾದಂಥ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ರು. ಅದರಲ್ಲೂ especially peace time is Hoysala time. ನಮ್ಮಲ್ಲಿ ಮಲ್ಲಿಕಾಫರ್ ಬರೋವರೆಗೆ 1343 ಕೊನೆ ಅವ್ರದ್ದು, ನಮ್ಮ ಮೂರನೇ ವೀರಬಲ್ಲಾಳ ಮಹಾರಾಜರ ಒಂದು ಹುತಾತ್ಮತ ಆಗಿದ್ದರೊಂದಿಗೆ ಕೊನೆ ಆಯ್ತಲ್ಲ, 1300ರಿಂದ ಶುರು ಆಯ್ತು. 1290 ಅಲಾವುದ್ದೀನ್ ಖಿಲ್ಜಿ ಬಂದ ಅಲ್ಲಿವರೆಗೂ ಹೊಯ್ಸಳರು ಕೆತ್ತಿದ್ದೇ ಕೆತ್ತಿದ್ದು, ದೇವಸ್ಥಾನಗಳು ಮಾಡಿದ್ದೇ ಮಾಡಿದ್ದು. ಅದಕ್ಕೇನೆ ನೀವು ಬೇಲೂರು ಹಳೇಬೀಡು ಅಂತ ನೂರಾರು ದೇವಸ್ಥಾನಗಳನ್ನು ಕಾಣ್ಬೋದು ನೀವು. That was the peace time. ಒಳಜಗಳಗಳಿತ್ತು ಅಷ್ಟೇ, ದಾಳಿಕೋರರಿರ್ಲಿಲ್ಲ, ಇನ್ವೇಡರ್ಸ್ ಇರಲಿಲ್ಲ ಆಗ. ಒಳಜಗಳಗಳು ಮಾತ್ರ ಇತ್ತು. ಇವ್ರಿಗೆ, ಕಾಕತೀಯರಿಗೆ, ದೇವರಿಗೆ, ಸೇವಣವ್ರಿಗೆ, ಪಲ್ಲವರಿಗೆ, ಚೋಳರಿಗೆ, ಇವರಿಗೆಲ್ಲ ಇವ್ರೂರಲ್ಲಿ ಯುದ್ಧ ಇತ್ತೇ ಹೊರತು ಇನ್ವೇಡರ್ಸ್ ಇರಲಿಲ್ಲ. ಇನ್ವೇಡರ್ಸ್ ಬಂದಾಗ ಚರಿತ್ರೆ ಇನ್ನೊಂದು ದಿಕ್ಕನ್ನೇ ಬದಲಾಯಿಸಿ ಬಿಟ್ಟಿತು. ಈ ವಿಜಯನಗರದವ್ರು ಏನ್ ಮಾಡಿದ್ರು, ಅದನ್ನೆಲ್ಲ ಕಾಪಾಡಿದ್ರು. ಆ ದೇವಸ್ಥಾನಗಳನ್ನ ಪುನರ್ನಿರ್ಮಾಣ ಅಂದ್ರೆ ರಿಫರ್ಬಿಶ್ಮೆಂಟ್ ಮಾಡಿದ್ರು. ಅದಕ್ಕೆಲ್ಲ ಪ್ರಾಕಾರ ಕಟ್ಟಿದ್ರು, ಗೋಪುರಗಳನ್ನ ಕಟ್ಟಿದ್ರು, ಭದ್ರ ಮಾಡ್ಕೊಂಡ್ರು, ಅದು ಕಾಂಪೌಂಡ್ ಹಾಕಿ ಭದ್ರ ಮಾಡಿದ್ರು. ಹೊಯ್ಸಳರು ಕಟ್ಟಿದ್ದೆಲ್ಲ ಉಳ್ಕೊಂಡಿದ್ದು ಇವತ್ತು ನಮ್ಗೆ ವಿಜಯನಗರದ ಅರಸರಿಂದ. ಹೊಯ್ಸಳರು ಕಟ್ಬಿಟ್ರು, ಅವ್ರು ಹೋದ್ರು, ಅದನ್ನ ಉಳಿಸ್ದವ್ರು ಹೊಯ್ಸಳರು. 1300 ಕೊಟ್ಟೋದ್ರು, 1343 ಹೊಟ್ಟೋದ್ರು. ಇವತ್ತು 2025 ತನಕ ನಮ್ಗೆ ಅದು ಉಳ್ಕೊಂಡಿದ್ದೇ ವಿಜಯನಗರದ ಅರಸರಿಂದ. 300 ವರ್ಷ ಅವ್ರು ಉಳಿಸಿದ್ರು. ಆಮೇಲೆ ಬಂದಂತ ಬ್ರಿಟಿಷರು ದೇವಸ್ಥಾನ ತಂಟೆಗೆ ಹೋಗ್ಲಿಲ್ಲ, ಅದು ಹಂಗೆ ಹೋಯ್ತು. ಇನ್ಫ್ಯಾಕ್ಟ್ ಬ್ರಿಟಿಷರು ಬಂದು ಇದನ್ನ ರಿಫರ್ಬಿಶ್ ಮಾಡಿದ್ರು. ಅದನ್ನ ನಾನು ನಿಮಗೆ ಮೊನ್ನೆ ಹಂಪಿನಲ್ಲಿ ಹೇಳಿದ್ದೀನಿ. ಒಂದು ಕಣ್ಣು ನಮ್ಗೆ, ಒಂದು ಕಣ್ಣು ಮೆಕೆಂಜಿ, ಕರ್ನಲ್ ಮೆಕೆಂಜಿ, ಇನ್ನೊಂದು ಕಣ್ಣು ರಾಬರ್ಟ್ ಸಿವೆಲ್. ಈ ಎರಡು ಕಣ್ಣು ಹಂಪಿ ನೋಡ್ತಾ ಇದೆ ಅಂತಂದ್ರೆ ಒಂದು ಕಣ್ಣಿನಿಂದ ಮೆಕೆಂಜಿಗೂ ಮತ್ತೊಂದು ಕಣ್ಣಿನಿಂದ ಸಿವೆಲ್ಗೂ ನಾವು ನಮಸ್ಕಾರ ಆಗ್ತಾ ಇರ್ಬೇಕು ಆಗಾಗ. ಇವರಿಬ್ಬರೇ ಹಂಪಿ ಉಳಿವಿಗೆ ಕಾರಣರಾದಿದ್ದು. ಇನ್ಫ್ಯಾಕ್ಟ್ ಈ ಎಲ್ಲದರ ಉಳಿವಿಗೂ ಅಂತ ಇಟ್ಕೊಳ್ರಿ, ಆಯ್ತಾ? ಸೊ ಇದನ್ನ ಅಲ್ಲದೆ ಸಾಮಂತರು ರಾಯರನ್ನೇ ಅನುಸರಿಸಿ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ರು. ಇದರ ಅರ್ಥ ಏನು? ಏನಪ್ಪಾ ಅಂದ್ರೆ, ಈಗ ನಾವು ಒಬ್ಬರ ಕೈ ಕೆಳಗಡೆ ಇದ್ದಾಗ ನಮ್ಮ ಮನ್ಸೇನು, ನಮ್ಮ ಬಾಸನ್ನ ಪ್ರೀತಿ ಮಾಡಬೇಕು, ಅವರನ್ನ ಸಂಪ್ರೀತಗೊಳಿಸ್ಬೇಕು, ಅವ್ರನ್ನ ಖುಷಿಯಾಗಿ ಇಟ್ಕೋಬೇಕು ಅನ್ನೋದೇ ನಮ್ದು ಏಕಮೇವ ಅಜೆಂಡಾ. ಆಫೀಸ್ಗಳಲ್ಲಿರ್ಬೋದು, ಕಂಪನಿಗಳಲ್ಲಿರ್ಬೋದು, ಒಂದು ರಾಜ್ಯದಲ್ಲೇ ಇರ್ಬೋದು, ಸುತ್ತಮುತ್ತ ಇರ್ತಾರಲ್ಲ, ಅವ್ರದ್ದು ಏನ್ ಕೆಲಸ ಅಂದ್ರೆ ಬಾಸ್ನ ಸಂಪ್ರೀತಗೊಳಿಸ್ತಾ ಇರ್ಬೇಕು. ಅವ್ನಿಗೆ ಯಾವಾಗಲೂ ಗಾಳಿ ಬೀಸ್ಕೊಂಡು ಬಕೆಟ್ ಹಿಡ್ಕೊಂಡಿರ್ಬೇಕು. ಈ ಸಾಮಂತರೇನು, ವಿಜಯನಗರದ ಅರಸರು ಸಂಪ್ರೀತಿಗಾಗಿ ನಿರ್ಮಾಣ ಮಾಡಿದ್ರು. ಅದನ್ನೇ ಮೊನ್ನೆ ನಾನು ಸಾಸಿವೆ ಕಾಳು ಗಣೇಶದಲ್ಲೂ ನಾನು ಹೇಳಿದ್ದು. ಈಗೊಬ್ಬ ಸಾಸಿವೆ ವ್ಯಾಪಾರ ಮಾಡುವಂಥ ವ್ಯಾಪಾರಿ ಗಣಪತಿ ದೇವಸ್ಥಾನನ ನಿರ್ಮಾಣ ಯಾಕೆ ಮಾಡ್ದ ಅಂದ್ರೆ, ಅವನು ಅವತ್ತಿನ ಅಲ್ಲಿನ ರಾಜರನ್ನ ಸಂಪ್ರೀತಗೊಳಿಸಲಿಕ್ಕಾಗಿ.
ಸೊ ಇವ್ರ ಮೇಲೆ ಒಂದು ಮೆಚ್ಚುಗೆ ಇರುತ್ತೆ. ಇವನ್ ಕಷ್ಟಕ್ಕೆ ಸಿಕ್ಕಾಟಂಗ, ಇವನ್ ಕಷ್ಟಕ್ಕೆ ಸಿಕ್ಕಿದಾಗ ಇವನ್ ತೆರಿಗೆ ಮನ್ನಾ ಮಾಡೋದು, ದುಡ್ಡು ಕೊಡೋದು, ಇವನ್ ಸ್ವಲ್ಪ ಬಡ್ಡಿಗೆ ದುಡ್ಡು ಕೊಡೋದು, ಇವನ್ ಫೈನಾನ್ಷಿಯಲ್ ಹೆಲ್ಪ್ ಮಾಡೋದು, ಇವನನ್ನ ಬೇರೆ ರೀತಿಯ ಕಷ್ಟಗಳಿಂದ ರಕ್ಷಣೆ ಕೊಡೋದು. ಅವತ್ತಿನ ಕಾಲದ ಡೆಮೋಕ್ರಸಿ ಅಲ್ವಲ್ಲಪ್ಪ. ಅವತ್ತು ನಿನಗೆ ರಾಜನ ಶ್ರೀ ರಕ್ಷೆ ಇಲ್ದಿದ್ರೆ ದುಡ್ಡು ಸಂಪಾದನೆ ಮಾಡೋದು ದುಸ್ಸಾಧ್ಯ. ಅವತ್ತು ರಾಜ ರಕ್ಷಣೆ ಇದ್ರಷ್ಟೇ, ರಾಜನ ಬ್ಲೆಸ್ಸಿಂಗ್ಸ್ ಇದ್ರಷ್ಟೇ ನೀನು ಶ್ರೀಮಂತ ಆಗೋಕ್ ಸಾಧ್ಯವಿತ್ತು. ಅಲ್ಲದೆ ನೀನು ಶ್ರೀಮಂತನಾಗೋದಕ್ಕೆ ಸಾಧ್ಯವೇ ಇರಲಿಲ್ಲ. ರಾಜ ರಕ್ಷಣೆಯಲ್ಲಿಯೇ ನೀನು ಶ್ರೀಮಂತಿಕೆಯಿಂದ ಬಂದು ನೀನು ರಾಜನ ಒಂದು ಕಣ್ಣು ನಿನ್ ಮೇಲೆ ಯಾವಾಗ್ಲೂ ಇರೋದು, ಇವನು ಏನ್ ಮಾಡ್ತಾವನ್, ಏನ್ ಮಾಡ್ತಾವನ್, ಏನ್ ಮಾಡ್ತಾವನೆ ಅಂತ. ಹಂಗಾಗಿ ಅವ್ನು ನೋಡೋನ್ಗೂ ನಿದ್ದೆ ಇಲ್ಲ, ಸಂಪಾದನೆ ಮಾಡೋ ನಿನಗೂ ನಿದ್ದೆ ಇಲ್ಲ. ಎಲ್ಲಿ ರಾಜನ್ ಕೆಂಗಣ್ ಬೀಳ್ತೋ, ಎಲ್ಲಿ ರಾಜನ್ ಕೆಂಗಣ್ ಬೀಳುತ್ತೋ, ಇಷ್ಟು ಸಂಪಾದನೆ ಆಯ್ತೈತೆ. ಸೊ ಇದನ್ನ ತಪ್ಪಿಸ್ಕೊಳಕ್ಕೆ ಏನ್ ಮಾಡೋದು, ದೇವಸ್ಥಾನ ನಿರ್ಮಾಣ ಮಾಡಿದ್ರು. ಸೇವೆಗೆ ಸೇವೆ ಆದಂಗೂ ಆಯ್ತು, ರಾಜನ್ ಶಾಂತಿ ಮಾಡ್ದಂಗೂ ಆಯ್ತು, ಒಳ್ಳೆ ಹೆಸರು ಬಂತು. ಒಂದೇ ಕಲ್ಲಿಗೆ ಮೂರು ಹಕ್ಕಿ. ಅರ್ಥ ಆಯ್ತಾ? ಸೊ ಹಂಗೇನೆ ಸಾಮಂತರು ರಾಯರನ್ನೇ ಅನುಸರಿಸಿ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು ಅನ್ನೋದಕ್ಕೆ ಇಷ್ಟು ಕಥೆ ಹೇಳ್ಬೇಕಾಯ್ತು. ದೇವಾಲಯಗಳನ್ನ ಕಟ್ಟಿಸಿದ್ದು, ಇದ್ದ ದೇವಾಲಯಗಳನ್ನ ವಿಸ್ತರಿಸಿದ್ದು, ಮಂಟಪ ಗೋಪುರ ನಿರ್ಮಾಣ ವಿಚಾರಗಳು ಶಾಸನ ಮುಖಾಂತರ ನಮಗೆ ತಿಳಿತವೆ ಅಲ್ವಾ? ದೇವಾಲಯಗಳನ್ನ ಕಟ್ಟಿಸಿದ್ದು, ಇದ್ದ ದೇವಾಲಯಗಳನ್ನ ವಿಸ್ತರಿಸಿದ್ದು, ಈಗ ಹೇಳದ್ನಲ್ಲ ನಾನು ಅದನ್ನೇ. ಇವರು ಇದ್ದ ದೇವಾಲಯಗಳನ್ನ ವಿಸ್ತರಿಸಿದ್ದು, ಮಂಟಪ ಗೋಪುರಗಳ ನಿರ್ಮಾಣದ ವಿಚಾರಗಳು ಶಾಸನದ ಮುಖಾಂತರ ನಮಗೆಲ್ಲ ಶಾಸನದ ಮುಖಾಂತರನೇ ಇವೆಲ್ಲ ಗೊತ್ತಾಗಿದ್ದು. ಯಾರು ಯಾವ ದೇವಸ್ಥಾನ ಯಾವ ಗೋಪುರ ನಿರ್ಮಾಣ ಮಾಡಿದ್ರು ಅಂತೆಲ್ಲ ಗೊತ್ತಾಗಿದ್ದು ಅಲ್ವಾ? ಈಗ ಬನ್ನಿ, ಸಾಸಿವೆ ಕಾಳು ಗಣೇಶನ ಬಗ್ಗೆ ಯಾಕೆ ಎಲ್ಲೂ ಶಾಸನ ಇಲ್ಲ ಅಂದ್ರೆ ಅವನಿಗೆ ಶಾಸನ ಹಾಕ್ಸೋ ಅಧಿಕಾರ ಇರಲಿಲ್ಲ. ಆಗ ಅಧಿಕಾರ ಇದ್ದಿದ್ದು ಕೃಷ್ಣದೇವರಾಯರಿಗೆ, ಅಂದ್ರೆ ರಾಯರಿಗೆ, ಯಾವುದೇ ರಾಯರಿಗೆ, ಸಾರಿ, ಯಾವುದೇ ರಾಯರಿಗೆ ಮತ್ತು ರಾಯರು ಸೂಚಿಸಿದಂತ ಅಮರ ನಾಯಕರಿಗೆ ಮಾತ್ರ ಶಾಸನ ಹಾಕಿಸುವ ಅಧಿಕಾರ. ಈಗ ನಾನು ಕೆರೆ ಕಟ್ಸ್ದೆ, ಶಾಸನ ಹಾಕ್ಸ್ದೆ, ಹಂಗೆಲ್ಲ ಚಾನ್ಸೇ ಇಲ್ಲ ಗುರು. ನೀನ್ ಕೆರೆ ಕಟ್ಸಿದ್ರೆ ರಾಜರು ಬಂದ್ರೆ ನಿನ್ಗೊಂದು ಇದ್ಕೊಡೋರು ಅಷ್ಟೇ ಹೊರ್ತು ನೀನ್ ಶಾಸನ ಹಾಕ್ಸೋಂಗಿರ್ಲಿಲ್ಲ. ಅರ್ಥ ಆಯ್ತಾ? ಆಗೆಲ್ಲ ಇನ್ಫ್ಯಾಕ್ಟ್ ತುಂಬಾ ದುಡ್ಡಿದ್ದವನು ದಾನ ಧರ್ಮ ಮಾಡಿದ್ರೆ ಅವ್ನು ತನ್ನಿದ್ರಲ್ಲಿ ದಾನ ಧರ್ಮ ಮಾಡ್ಕೋಬೋದಿತ್ತೆ ಹೊರತು ಶಾಸನ ಹಾಕ್ಸೋಷ್ಟು ಅಧಿಕಾರ ಅವ್ನಿಗಿರ್ಲಿಲ್ಲ. ಸೊ ಈ ಅಪ್ಪ ಸಾಸಿವೆ ಕಾಳು ಗಣೇಶ ಕಟ್ಟಿಸಿದಂಥವನು, ಅವನಿಗೆ ನೋಡಿ ಅವನ ಹೆಸರು ನಮ್ಗೆ ಗೊತ್ತಿಲ್ಲ ಈಗ. ಯಾಕೆ ಅಂತಂದ್ರೆ ಅಧಿಕಾರ ಇರ್ಲಿಲ್ಲ. ಈಗ ನಾವು ಈ ವಾಪಸ್ ಬೆಂಗಳೂರಿಗೆ ಬಂದ್ರೆ ಕೆಂಪನಂಜೇಗೌಡರಿಗೆ ಅಮರನಾಯಕ ಬಿರುದಿತ್ತು. ಕೃಷ್ಣದೇವರಾಯನ ಕಾಲದಲ್ಲಿ ಇದ್ರವ್ರು. ಕೃಷ್ಣದೇವರಾಯರ ಜೊತೆಯಲ್ಲಿ ಎಲ್ಲ ಯುದ್ಧಗಳಲ್ಲಿ ಭಾಗವಹಿಸ್ತಾ ಇದ್ರು. ಕೃಷ್ಣದೇವರಾಯರೆಲ್ಲ ದಂಡಯಾತ್ರೆ ಅಲ್ಲೆಲ್ಲ ಹೋದ್ನಲ್ಲ, ನಿಮ್ಗೆಲ್ಲ ಹೇಳ ಡೀಟೇಲ್ ಆಗಿ ಹೇಳಿದ್ನಲ್ಲ, ಆ ಯುದ್ಧಗಳಲ್ಲಿ ಭಾಗವಹಿಸ್ತಾ ಇದ್ದವ್ರು ಕೆಂಪನಂಜೇಗೌಡರು. ಹಾಗಾಗಿ ಅವ್ರಿಗೆ ಅಮರನಾಯಕ ಅಂತ ಬಿರುದಿತ್ತು. ಅವರು ಶಾಸನಗಳನ್ನ ಹಾಕಿಸುವ ಅಧಿಕಾರವನ್ನು ಹೊಂದಿದ್ದರು. ಅವರ ಮಗನಾದಂಥ ಕೆಂಪೇಗೌಡರಿಗೂ ಆ ಶಾಸನ ಹಾಕಿಸೋ ಅಧಿಕಾರ ಇತ್ತು. ಹಂಗಾಗಿ ಕೆಂಪೇಗೌಡರು ಏನೇನ್ ಮಾಡಿದ್ರು ಅಂತ ನಮ್ಗೆ ಗೊತ್ತಾಯ್ತು. ಇಲ್ಲಿ ನಮ್ಮ ಕುಣಿಗಲ್ ಹತ್ರ ಉಸ್ಕೂರ್ನಲ್ಲಿ ಮೊದಲನೇದು ದ್ವಾರ ಮಂಟಪ ಹಾಕ್ಸಿ ಆ ಗರಡಗಂಬದ ಮೇಲೆ ಒಂದು ಕೆಂಪೇಗೌಡರ ಶಾಸನ, ಅದೇ ಕೆಂಪೇಗೌಡರ ಮೊದಲ ಶಾಸನ. ನಾನು ಆಲ್ರೆಡಿ ಅದೊಂದು ವಿಡಿಯೋನು ಮಾಡಿದ್ದೀನಿ. ಯುವರಾಜರಾಗಿದ್ದ ಕೆಂಪೇಗೌಡರು ಹಾಕ್ಸಿದಂಥ ಶಾಸನ ಅಂತ ಇದೆ. ಹಂಗೆ ಇವ್ರು ಶಾಸನ ಹಾಕ್ಸಂಗಿರ್ಲಿಲ್ಲ. ಹಂಗಾಗಿ ನಮಗೆ ಸಾಸಿವೆ ಕಾಳು ಗಣೇಶ, ಕಡಲೆಕಾಳು ಗಣೇಶ ಇವರೆಲ್ಲ ಯಾರು ನಿರ್ಮಾಣ ಮಾಡಿದ್ರು ನಮ್ಗೆ ಗೊತ್ತಿಲ್ಲ, ಅವನ ಹೆಸರು ಕುಲ ನಮಗೆ ಗೊತ್ತಿಲ್ಲ. ಆಯ್ತಾ? ಈಗ ನೋಡಿ, ಶಾಸನ ಇಲ್ಲದೆ ಇರೋದ್ರಿಂದ ಇಲ್ಲ ಅಂತ ಆತಲ್ಲ. ಈ ಶಾಸನಗಳಿಂದ ದೇವಾಲಯ ನಿರ್ಮಾಣ, ಹೊಸ ಸೇರ್ಪಡೆ ಇತ್ಯಾದಿಗಳನ್ನು ನಿರ್ಧರಿಸಬಹುದು. ವಿರೂಪಾಕ್ಷ ದೇವಾಲಯದ ಮುಖ್ಯ ಗೋಪುರವನ್ನ, ಅಂದ್ರೆ ದೊಡ್ಡ ಗೋಪುರ ಈಗ ನಾವೆಲ್ಲ ನೋಡುವಂಥದ್ದು, ಇಮ್ಮಡಿ ದೇವರಾಯನ ದಂಡನಾಯಕ ಪ್ರೋಲಗಂಟೆ ತಿಪ್ಪ ಅನ್ನೋನು ನಿರ್ಮಾಣ ಮಾಡ್ದ. ಇಮ್ಮಡಿ ದೇವರಾಯನ ದಂಡನಾಯಕನಾದಂಥ ಪ್ರೋಲಗಂಟೆ ತಿಪ್ಪ. ಇದು ಏನಂತ ಏನ್ ಸೂಚಿಸುತ್ತೆ ಇದು? ಇದೇನ್ ಸೂಚಿಸುತ್ತಪ್ಪ ಅಂತಂದ್ರೆ, ಇಮ್ಮಡಿ ದೇವರಾಯನ ದಂಡನಾಯಕನ ಹತ್ರ, ಇಮ್ಮಡಿ ದೇವರಾಯನ ದಂಡನಾಯಕನ ಹತ್ರ ಅಂತ ಬೃಹತ್ ಗೋಪುರ ಕಟ್ಟಿಸೋ ದುಡ್ಡಿತ್ತು ಅಂತಂದ್ರೆ ದೇವರಾಯನ ಹತ್ರ ಎಷ್ಟಿತ್ತು, ಬೇರೆ ಬೇರೆ ದಂಡನಾಯಕರ ಹತ್ರ ಎಷ್ಟಿತ್ತು, ಮಂತ್ರಿಗಳ ಹತ್ರ ಎಷ್ಟಿತ್ತು, ಇವ್ರಿಗೆಲ್ಲ ಎಲ್ಲಿಂದ ಈ ದುಡ್ಡು ಬರ್ತಾ ಇತ್ತು? ಇದನ್ನ ಇಮ್ಯಾಜಿನ್ ಮಾಡ್ಬೇಕು ನೀವು. ಸಂಬಳ ಇಷ್ಟು ಕೊಡ್ತಾ ಇರ್ಲಿಲ್ಲ ಅವ್ರಿಗೆ. ಸಂಬಳ ಅಲ್ಲ ಇದು, ಇದು ಯುದ್ಧಗಳಲ್ಲಿ ಯುದ್ಧ ಮಾಡಿದಾಗ ಸಿಕ್ಕಂತ ಲೂಟಿಗಳು. ಅದನ್ನ ದೇವರಾಯ ಎಲ್ಲ ರಾಯರುಗಳು ಕೊಡ್ತಾ ಇದ್ರು. ಏನು ಯುದ್ಧ ಮಾಡಕ್ ಹೋಗ್ತೀವಲ್ಲ, ಆ ಲೂಟಿ ಏನಿರುತ್ತೆ ಅವ್ರವ್ರಿಗೆ ಅಂತ. ರಾಯರು ಎಲ್ಲ ದೊಡ್ಡ ದೊಡ್ಡ ಇಂಪಾರ್ಟೆಂಟ್ ಎಲ್ಲ ಇಟ್ಕೊಂಡ್ಬಿಟ್ಟು ಮಿಕ್ಕಿದ್ದೆಲ್ಲ ಅವ್ರಿಗೆ ಕೊಟ್ಬಿಡೋರು. ಯಾವ್ದಾದ್ರು ದೊಡ್ಡದೊಂದು ವಜ್ರ ಅದು ನನಗೆ ಅಂತ. 1565ರಲ್ಲಿ ಆಯ್ತಲ್ಲ, ಈ ಎಲ್ಲ ಡೆಕನ್ ಸುಲ್ತಾನೇಟ್ ಎಲ್ಲ ಹಂಚ್ಕೊಂಡು ಮಿಕ್ಕಿದ ಸೈನಿಕರು ಕೊಟ್ರಲ್ಲ, ಹಂಗ್ ಕೊಟ್ಟು ಕಲೆಕ್ಟ್ ಮಾಡಿದ್ದ ಒಂದು ಪಾರ್ಟ್ ಅಲ್ಲಿ ಈ ಪ್ರೋಲಗಂಟೆ ತಿಪ್ಪ ಈ ಗೋಪುರ ಕಟ್ಟಿಸ್ದ ಅಂದ್ರೆ ಅವನ ಹತ್ರ ದುಡ್ಡೆಷ್ಟಿತ್ರಿ? ಒಬ್ಬ ದಂಡನಾಯಕ ಇದನ್ನ ಕಟ್ಟಿಸ್ತಾನೆ ಅಂದ್ರೆ ಅವನ ಹತ್ರ ದುಡ್ಡೆಷ್ಟಿತ್ತು? ಇನ್ನು ಈ ಇಮ್ಮಡಿ ದೇವರಾಯನ ಹತ್ರ ದುಡ್ಡೆಷ್ಟಿತ್ತು ಅಲ್ವೇನ್ರಿ? ಇದನ್ನ ಬಿಷ್ಟಪ್ಪಯ್ಯ ಗೋಪುರ ಎಂದು ಕರೆಯಲಾಗಿದೆ. ಮುಖ್ಯ ಗೋಪುರದ ಬಳಿ ಇರುವ ಶಾಸನವೊಂದರಲ್ಲಿ ಹಾಗೂ ರಂಗಮಂಟಪದ ಬಳಿ ಇರುವ ಇನ್ನೊಂದರಲ್ಲಿ ಕೃಷ್ಣದೇವರಾಯರು ತನ್ನ ಪಟ್ಟಾಭಿಷೇಕದ ನೆನಪಿಗಾಗಿ 1509ರಲ್ಲಿ ರಂಗಮಂಟಪ ಹಾಗೂ ಅದರ ಎದುರು ಗೋಪುರವನ್ನು ನಿರ್ಮಿಸಿದರು ಮತ್ತು ಹಿರಿಯ ಗೋಪುರವನ್ನು ನವೀಕರಿಸಿದ್ದನ್ನು ತಿಳಿಸುತ್ತದೆ. ಇಮ್ಮಡಿ ದೇವರಾಯನ ಕಾಲದ ನಿರ್ಮಾಣ ಆದ್ಮೇಲೆ ಇವು ಕೃಷ್ಣದೇವರಾಯರು ಬಂದ ಮೇಲೆ, ಕೃಷ್ಣದೇವರಾಯರು ಬಂದು ಅದನ್ನ ರಿನೋವೇಟ್ ಮಾಡ್ತಾರೆ. ರಿನೋವೇಟ್ ಮಾಡಿ ಒಳಗಡೆ ಒಂದು ರಂಗಮಂಟಪ, ಇನ್ನೊಂದು ಗೋಪುರ ಎರಡನ್ನೂ ಕಟ್ಟಿಸ್ತಾರೆ. ಇದನ್ನು 1509ರಲ್ಲಿ. 1516ರಲ್ಲಿ ಕೃಷ್ಣದೇವರಾಯರು ಬಾಲಕೃಷ್ಣ ದೇವಾಲಯವನ್ನು ಕಟ್ಟಿಸಿದ್ದು ಅದನ್ನ ನಾನು ನಿಮ್ಗೆ ಹೇಳೇ ಇದ್ದೀನಿ. ಕೃಷ್ಣ ಬಜಾರು ಅದ್ರಲ್ಲಿ ಹೇಳಿದ್ದೀನಲ್ಲ, ಮೊನ್ನೆ ತಾನು ಹೇಳಿದ್ದೀನಿ ಕೃಷ್ಣನ ದೇವಸ್ಥಾನ ಕಟ್ಟಿಸಿದ್ರು ಅಂತ. ಇಂದು ಖಿಲವಾಗಿರುವ, ಅಂದ್ರೆ ಖಿಲ ಅಂದ್ರೆ ಏನೂ ಇಲ್ಲ, ಇಂದು ಖಿಲವಾಗಿರುವ ಈ ದೇವಸ್ಥಾನ ವಿಜಯನಗರದ ವಾಸ್ತುಶಿಲ್ಪಕ್ಕೆ ಮಾದರಿ. ಗರ್ಭಗೃಹ ಅದಕ್ಕೆ ಹೊಂದಿಕೊಂಡಂತೆ ಪ್ರದಕ್ಷಿಣಾ ಪಥ, ಸುಖನಾಶಿನಿ, ಅರ್ಧಮಂಟಪ, ನವರಂಗ, ದೊಡ್ಡದಾದ ಮುಖಮಂಟಪವನ್ನು ಬಳಸಿದ ಪ್ರಾಕಾರದ ಎತ್ತರ ಗೋಡೆಗಳು ಇವೆಲ್ಲ ಇದೆ. ಇವೆಲ್ಲ ಭಾಗಶಃ ಹಾಳಾಗಿದೆ. ಆಯ್ತಾ? ಇದಲ್ಲದೆ ಇನ್ನೆರಡು ಶಾಸನಗಳಲ್ಲಿ ವಿಠಲ ದೇವಸ್ಥಾನವನ್ನು ಗೋಪುರವನ್ನ ಕಟ್ಟಿಸಿದ್ದು. ವಿಠಲ ದೇವಸ್ಥಾನ ನಾನು ಕರ್ಕೊಂಡೋಗಿದ್ನಲ್ಲ, ವಿಠಲ ಬಜಾರು, ಅದರೊಳಗೆ ವಿಠಲ ದೇವಸ್ಥಾನ, ಇವತ್ತಿನ ಕಲ್ಲಿನ ರಥ ಇದೆಯಲ್ಲ ಅದೇನೆ. ಕೃಷ್ಣದೇವರಾಯರ ಪಟ್ಟದರ್ಶಿಯಾದ ಚಿನ್ನಾದೇವಿ ತಿರುಮಲಾದೇವಿಯವರು ಈ ದೇವಸ್ಥಾನದ ಗೋಪುರಗಳನ್ನ ನಿರ್ಮಾಣ ಮಾಡಿದ್ರು. ಈಗ ಅದಿಲ್ಲ.
ಅಲ್ವಾ? ಯಾಕೆಂದ್ರೆ ಅವೆಲ್ಲ ಪೋಯ, 1565 ಅಲ್ಲಿ ಪೋಯ ಆಗೋಯ್ತು. ಅದಾದ ಮೇಲೆ ಅಚ್ಯುತರಾಯರು ದೇವಸ್ಥಾನದ ಉತ್ತರ ಗೋಪುರ ಎಡಭಾಗದಲ್ಲಿರುವ ಒಂದು ಶಾಸನವು ತಿರುವೇಂಗಳನಾಥ ದೇವಾಲಯದ ಪಶ್ಚಿಮ ಗೋಪುರ, ಉತ್ತರ ದಕ್ಷಿಣ ಗೋಪುರಗಳನ್ನು, ಅಂದ್ರೆ ಇದು ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ ಕಥೆ ಓದ್ಬೇಕಾದ್ರೆ, ಇಲ್ಲಿ ಈ ವಿಠಲ ಗೋಪುರ ಶುರುವಾದ ದೊಡ್ಡ ಪ್ರಾಜೆಕ್ಟ್ ಇದು, one of the big projects of Vijayanagara. ಕೃಷ್ಣದೇವರಾಯರು ಕಟ್ಸಕ್ ಶುರು ಮಾಡಿ ಅವ್ರು ತೀರ್ಕೊಂಡು ಅವ್ರ ಅಂದ್ಮೇಲೆ ಅಚ್ಯುತರಾಯರು ಬಂದು ಅವರೂ ಕಟ್ಟಿಸ್ತಾ ಇರ್ತಾರೆ. ಹಂಗಾಗಿ ಅಚ್ಯುತರಾಯರು ಎರಡು ಗೋಪುರ ಕಟ್ಟಿಸಿದ್ರು, ಈಗ ಅದು ಇಲ್ಲ. ಅಂದ್ರೆ ಇದೇ ಪಶ್ಚಿಮ ಗೋಪುರ ಮತ್ತು ದಕ್ಷಿಣ ಗೋಪುರ ಇದನ್ನ ಕಾಣುತ್ತೆ, ಹೊರಗಡೆಯಿಂದ ನೋಡ್ಬೋದು ನೀವು ಈ ಗೋಪುರಗಳನ್ನ, ಆಯ್ತಾ? ಹಂಪಿಯ ಗೋಪುರಗಳು ಎತ್ತರ ವಿಶಾಲತೆಯನ್ನು ಹೊಂದಿ ಭವ್ಯವಾದ ನಿಲುವನ್ನು ಪಡೆದು ದೇವಸ್ಥಾನದ ಪ್ರವೇಶಕ್ಕಾಗಿ ಇರುವುದರಿಂದ ತಮ್ಮ ಇರುವನ್ನು ನಮಗೆ ತಿಳಿಸುತ್ತವೆ. ಗೋಪುರದ ಕೆಳಭಾಗವನ್ನು ಕಲ್ಲಿನಿಂದ ಕಟ್ಟಲಾಗಿದೆ, ಆಯ್ತಾ? ಇವೆಲ್ಲ ನಿಮಗೆ ಗೋಪುರ ಹೇಗೆ ಆಗಿದೆ ಅಂತ ವರ್ಣನೆ ಮಾಡಿದ್ದಾರೆ. ವಿರೂಪಾಕ್ಷ ದೇವಾಲಯದ 7ನೇ ಶತಮಾನದಲ್ಲೇ ಇದ್ದ ದೇವಾಲಯವನ್ನು ವಿಜಯನಗರದ ಆದಿದೈವವಾಗಿ ಪೂಜಿಸಲ್ಪಟ್ಟ ವಿರೂಪಾಕ್ಷ ದೇವಸ್ಥಾನದ ಮುಖ್ಯ ಗೋಪುರ ಪೂರ್ವಕ್ಕೆ ಇದನ್ನು ಬಿಷ್ಟಪ್ಪಯ್ಯ ಗೋಪುರ ಅಂತ ಜನ ಕರೀತಾರಲ್ಲ, ಇಮ್ಮಡಿ ದೇವರಾಯನ ಗಂಡನಾಯಕ ಪ್ರೋಲಿ ತಿಮ್ಮ ಇದನ್ನು ಕಟ್ಟಿಸಿದ ಎಂದು ನರಸಿಂಹ ಪುರಾಣದಿಂದ ತಿಳಿಯುತ್ತದೆ. ಆ ಪ್ರೋಲಗಂಟಿ ತಿಪ್ಪನವನ್ನು ಕಟ್ಟಿಸ್ದ ಅಂತ ನರಸಿಂಹ ಪುರಾಣದಿಂದ ತಿಳಿಯುತ್ತದೆ. ಇದರ ಎತ್ತರ 52 ಮೀಟರ್ ಇದೆ, ಆಯ್ತಾ? ವಿಶಾಲತೆಯಲ್ಲಿ ಎಲ್ಲ ಗೋಪುರವನ್ನು ಮೀರಿಸುತ್ತದೆ. 9 ತಳಗಳಲ್ಲಿ ಇದ್ದು 9 ಸ್ಟೇಜಸ್ ಗಮನ ಸೆಳೆಯುತ್ತದೆ. ಗಾರೆಯಿಂದ ಮಾಡಿದ ಗೋಪುರ ಅಲಂಕೃತವಾಗಿದೆ. ಈ ಗೋಪುರವನ್ನು ಕೃಷ್ಣದೇವರಾಯರು ತನ್ನ ಪಟ್ಟಾಭಿಷೇಕದ ನೆನಪಿಗಾಗಿ 1510ರಲ್ಲಿ ನವೀಕರಿಸಿದ್ದಾಗಿ ಶಾಸನದಲ್ಲಿ ತಿಳಿದು ಬರುತ್ತದೆ, ಆಯ್ತಾ? ಆಮೇಲೆ 1509ರಲ್ಲಿ ಪಟ್ಟಾಭಿಷೇಕದ ನೆನಪಿಗಾಗಿ 510ರಲ್ಲಿ ಮುಖ್ಯ ಗೋಪುರದ ನಂತರ ಇನ್ನೊಂದು ಗೋಪುರ ಕಟ್ಟಿಸ್ತಾರೆ ಒಳಗಡೆ. ಅದರಲ್ಲಿ ದೇವಾನು ದೇವತೆಗಳು, ದೊಡ್ಡದಾದ ಹಾಲು ಎಲ್ಲ ಇದೆ, ಅಲಂಕಾರ ಅವೆಲ್ಲನೂ ಇದೆ, ಆಯ್ತಾ? ಸೊ ಇದು ಈ ರೀತಿಯಾಗಿ ಗೋಪುರಗಳ ನಿರ್ಮಾಣ. ಇದಲ್ಲದೆ ಯಾವ್ಯಾವ ಗೋಪುರ ಇದೆ? ಕನಕಗಿರಿ ಗೋಪುರ ಇದೆ. ಈ ಕನಕಗಿರಿ ಗೋಪುರ ತುಂಗಭದ್ರಾ ನದಿಗೆ ಹೋಗೋ ಉತ್ತರ ದಿಕ್ಕಿನಲ್ಲಿರೋ ಗೋಪುರವೇ ಕನಕಗಿರಿ ಗೋಪುರ. ಇದನ್ನು ಕಟ್ಟಿಸಿದ ನಿಖರವಾದ ವರ್ಷ ತಿಳಿಯುವುದಿಲ್ಲ, ಆಯ್ತಾ? ಇದಾದ್ಮೇಲೆ ಕೃಷ್ಣ ದೇವಾಲಯದ ಗೋಪುರ ಇದೆ. ಇದಾದ್ಮೇಲೆ ವಿಠ್ಠಲ ದೇವಾಲಯದ ಗೋಪುರ ಇದೆ. ಇದಾದ್ಮೇಲೆ ಅಚ್ಯುತರಾಯ ದೇವಾಲಯದ ಗೋಪುರ ಇದೆ. ಇದಾದ್ಮೇಲೆ ಪಟ್ಟಾಭಿರಾಮ ದೇವಾಲಯದ ಗೋಪುರ ಇದೆ. ಈ ಎಲ್ಲ ಗೋಪುರಗಳು ಈ ಅಚ್ಯುತರಾಯ 1531ರಲ್ಲಿ ಕಟ್ಟಿಸಿದ್ದು ಅಚ್ಯುತರಾಯರು, ಅಚ್ಯುತರಾಯ ಗೋಪುರ ಅನ್ನೋದು. ವಿಠ್ಠಲ ದೇವಸ್ಥಾನದ ಗೋಪುರ ಈಗ ಆಲ್ರೆಡಿ ನಾನು ಹೇಳಿದ್ದೀನಿ. ಅಚ್ಯುತರಾಯ ದೇವಾಲಯ ಮತ್ತು ಅಚ್ಯುತ ಬಜಾರ್ ಇನ್ನೂ ನಾನು ನಿಮ್ಗೆ ತೋರಿಸಿಲ್ಲ. ಅದನ್ನು ತೋರಿಸುವಾಗ ಇದನ್ನೆಲ್ಲ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಪಟ್ಟಾಭಿರಾಮ ದೇವಸ್ಥಾನದ ಗೋಪುರ ಇದು ಇಟ್ಟಿಗೆ, ಇದನ್ನು ಅಚ್ಯುತರಾಯರು ಕಟ್ಟಿಸಿದಂಥ ಗೋಪುರವಾಗಿದೆ. ಇದಿಷ್ಟು ಈಗ ಉಳ್ಕೊಂಡಿರ್ತಕ್ಕಂಥ ಗೋಪುರಗಳನ್ನು ಇವರು ವರ್ಣನೆ ಮಾಡಿದ್ದಾರೆ, ಆಯ್ತಾ? ಸೊ ಈ ಗೋಪುರಗಳು ನಾನಿಲ್ಲಿ ಏನು ಹೇಳಕ್ ಬಂದೆ ಅಂತಂದ್ರೆ, ನೀವು ಅಲ್ಲಿ ಹೋದಾಗ, ಹಂಪಿಗೆ ಹೋದಾಗ ಈ ಗೋಪುರಗಳನ್ನು ಯಾರ್ಯಾರು ಕಟ್ಸಿದ್ರು, ಯಾವ್ಯಾವ ಕಾಲದಲ್ಲಿ ಕಟ್ಸಿದ್ರು ಅಂತೆಲ್ಲ ನೀವು ನೆನ್ಸ್ಕೋಬೇಕು. ಆಮೇಲೆ ನೋಡಿ, ಅವರವರ ಕಾಲದಲ್ಲಿ ಕಟ್ಸಿದ್ದು, ಅವರೇ ಕಟ್ಸಿದ್ದಕ್ಕಾದ್ರೆ ಶಾಸನ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ರಾಯರು ಕಟ್ಸಿದ್ದಕ್ಕಾದ್ರೆ, ಅವ್ರು ರಿನೋವೇಟ್ ಮಾಡಿಸಿದ್ದಕ್ಕಾದ್ರೆ ಶಾಸನ ಇರುತ್ತೆ, ಬೇರೆಯವ್ರು ಕಟ್ಸಿದ್ದಕ್ಕೆ ಶಾಸನ ಇರಲ್ಲ.
ಹಂಗಾಗಿ ಅದೇ ಆಲ್ವೇಸ್ ಕನ್ಫ್ಯೂಸಿಂಗ್, ಆಯಿತಾ? ಇದು ನೀವು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಈಗ ಮುಂದೆ ಬಿಷ್ಟಪ್ಪಯ್ಯ ಗೋಪುರ ಅಂತ ಇದೆಯಲ್ಲ, ಆ ಬಿಷ್ಟಪ್ಪಯ್ಯ ಗೋಪುರದ ಬಗ್ಗೆನೂ ಹಲವಾರು ಚರ್ಚೆಗಳು. ಈಗ ಅದ್ರ ಸಂಬಂಧಿಸಿದಂತೆ ನಾನು ಇನ್ನೊಂದು ಪಾಡ್ಕ್ಯಾಸ್ಟ್ ಮಾಡ್ತೀನಿ. ಈ ಬಿಷ್ಟಪ್ಪಯ್ಯ ಗೋಪುರದ ಬಗ್ಗೆನೇ ಎಕ್ಸ್ಕ್ಲೂಸಿವ್ ಆಗಿ, ಈ ವಿರೂಪಾಕ್ಷ ಗೋಪುರ ಇದೆಯಲ್ಲ, ಅದಕ್ಕೊಂದು ಎಕ್ಸ್ಕ್ಲೂಸಿವ್ ಆಗಿ ಒಬ್ಬರ ಜೊತೆ ನಾನು ನಿಮ್ಮನ್ನು ಮಾತಾಡಿಸ್ತೀನಿ. ಬಹಳ ಕುತೂಹಲಕರವಾದಂಥ ಮಾಹಿತಿನ ಅವ್ರು ನಿಮ್ಗೆ ಹೇಳ್ತಾರೆ, ಅದನ್ನು ಕೇಳೋಣ ಅಲ್ವಾ?